Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ತಮ್ಮನೇಲಿ ನೋಡ್ತಿದ್ದಂಗೆ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ವಿಡಿಯೋ ಆಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಡೆದ ಹಿಮ್ಮಡಿಗಳಿಗೆ ಹೋಮ್ ರೆಮಿಡಿಯಿಂದ ಯಾವ ರೀತಿಯಾಗಿ ಪರಿಹಾರ ಕಂಡ್ಕೋಬೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ, ಓಕೆನಾ? ತುಂಬ ಸಿಂಪಲ್ ಆಗಿರುತ್ತೆ, ಬಟ್ ಮನೇಲೇ ಇರುತ್ತೆ, ನಮಗೆ ಇದು ಗೊತ್ತಿರೋದಿಲ್ಲ ಇದರಿಂದ ಇಷ್ಟೊಂದೆಲ್ಲ ಯೂಸ್ಫುಲ್ ಬೆನಿಫಿಟ್ ಇದೆಯಾ ಅಂತ ಹೇಳಿಬಿಟ್ಟು. ಖಂಡಿತವಾಗ್ಲೂ ಮನೇಲೇ ಇರುವಂತಹ ಒಂದು ಸಾಮಗ್ರಿನ ಯೂಸ್ ಮಾಡಿಬಿಟ್ಟು ಈ ಒಡೆದ ಹಿಮ್ಮಡಿಗಳಿಗೆ ಪರಿಹಾರ ಯಾವ ರೀತಿ ಕಂಡ್ಕೋಬೋದು ಅನ್ನೋದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಸಮ್ಮರ್ ಸ್ಟಾರ್ಟ್ ಆಯಿತು ಅಂತ ಅಂದರೆ ಎಲ್ಲರಿಗೂ ಕಾಡುವಂಥ ಸಮಸ್ಯೆ ಅಂತ ಅಂದರೆ ಇಮ್ಮಡಿ ಒಡೆಯೋದು. ಸೊ ಕೆಲವೊಮ್ಮೆ ಯಾಕೆ ಈ ರೀತಿ ಆಗುತ್ತೆ ಅಂತ ಹೇಳಿ ತಿಳ್ಕೊಳ್ಳೋದಾದರೆ, ಸೊ ಬಾಡಿ ಎಕ್ಸಸ್ ಆಫ್ ಹೀಟಿಂದನೂ ಕೂಡ ಈ ರೀತಿ ಆಗುತ್ತೆ. ಒಂದು ವೇಯಿಂದ ಬಾಡಿ ಎಕ್ಸಸ್ ಆಫ್ ಹೀಟ್ ಆದಾಗ ಈ ರೀತಿ ಇಮ್ಮಡಿ ಒಡೆಯೋದ್ರಿಂದ ಅದು ರಿಲೀಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಸಮಸ್ಯೆ ಏನು ಅಂತ ಅಂದರೆ ಇಂದ ಥೈರಾಯ್ಡ್ ಪ್ರಾಬ್ಲಮಿಂದಲೂ ಕೂಡ ಈ ರೀತಿಯಾಗಿ ಇಮ್ಮಡಿ ಹೊಡೆಯುತ್ತೆ. ಆ್ಯಂಡ್ ಯಾರಿಗೆಲ್ಲ ಡ್ರೈ ಸ್ಕಿನ್ ಇರುತ್ತೆ ನೋಡಿ, ಅವರಿಗೂ ಕೂಡ ಇಮ್ಮಡಿ ಹೊಡಿತ ಅನ್ನೋದು ಕಾಣಿಸ್ಕೊಳ್ಳುತ್ತೆ, ಓಕೆನಾ? ತುಂಬ ಅಂದರೆ ತುಂಬ ಸಫರ್ ಮಾಡ್ತಿರ್ತಾರೆ. ಯಾವ ರೀತಿ ಅಂತ ಅಂದರೆ ನೆಲದ ಮೇಲೆ ಕಾಲಿಡೋಕ್ಕೆ ಆಗೋದಿಲ್ಲ, ಆ ರೀತಿಯಾಗಿ ತುಂಬ ಜನ ಸಫರ್ ಮಾಡ್ತಿರ್ತಾರೆ. ಸೊ ಕೆಲವೊಮ್ಮೆ ಆ ನೋವಿಗೆ ನಿದ್ದೆ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ ರಾತ್ರಿ ಹೊತ್ತು, ಆ ರೀತಿಯಾಗಿ ಸಫರ್ ಮಾಡ್ತಿರ್ತಾರೆ. ಸೊ ನಾನು ಹೇಳೋ ಮನೆ ಮದ್ದನ್ನು ನೀವು ಯೂಸ್ ಮಾಡ್ತು ಅಂತ ಅಂದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ತು ಅಂತಲೇ ಅಂದ್ಕೊಳ್ಳಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆ ನಿಮಗೆ ಯಾರಿಗೆಲ್ಲ ಶೇರ್ ಮಾಡಬೇಕು ಅಂತ ಅನಿಸಿದ್ರೆ ಅದನ್ನು ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ನೋಡ್ಕೊಬರೋಣ ಬನ್ನಿ.
ಮೊದಲಿಗೆ ನಾನು ಈ ರೆಮಿಡಿನ ಮಾಡಲಿಕ್ಕೆ ಒಂದು ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಕ್ಯಾಸ್ಟ್ರೋಲ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಆ ಪ್ಯಾಕೆಟ್ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ. ನೀವು ಗಾಣದಿಂದ ತಂದಿರುವಂತಹ ಎಣ್ಣೆನೂ ಕೂಡ ಹಾಕ್ಕೋಬೋದು. ಅದು ಪ್ಯೂರಾಗಿ ನ್ಯಾಚುರಲಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನೀಗ ಒಂದು ಚಿಕ್ಕ ಸ್ಪೂನಲ್ಲಿ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಅರ್ಗೆ ಅರಿಶಿನ. ಸೊ ಇದರಲ್ಲಿ ಆ್ಯಂಟಿ ಏಜಿಡ್ ಗುಣಗಳು ಕೂಡ ಇರುತ್ತೆ. ನಮ್ಮ ಇಂಬಡಿಗಳಿಗೆ ಯಾವುದೇ ರೀತಿ ಇನ್ಫೆಕ್ಷನ್ ಕೂಡ ಆಗೋದಿಲ್ಲ ಇದನ್ನು ಯೂಸ್ ಮಾಡೋದ್ರಿಂದ. ಇನ್ನು ಈ ಅರಿಶಿನ ಪುಡಿಲೂ ಅಷ್ಟೇ ರೋಗ ನಿರೋಧಕ ಶಕ್ತಿಯ ಗುಣ ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಯಾವುದೇ ರೀತಿಯೂ ಕೂಡ ಅನುಮಾನ ಮಾಡ್ದಲೇ ನೀವು ಇದನ್ನು ಯೂಸ್ ಮಾಡ್ಬೋದು. ಇನ್ನು ಹರಳೆಣ್ಣೆ ಬಗ್ಗೆ ಹೇಳೋದಾಯಿತು ಅಂತ ಅಂದರೆ ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಬಟ್ ನಾವು ಈ ನಡುವೆ ಹರಳೆಣ್ಣೆನೆಲ್ಲ ಯೂಸ್ ಮಾಡೋದು ತುಂಬ ಕಡಿಮೆ ಆಗಿದೆ. ಬಟ್ ಹಿಂದಿನ ಕಾಲದಲ್ಲೆಲ್ಲ ಹರಳೆಣ್ಣೆನ ತುಂಬ ಅಂದರೆ ತುಂಬಾ ಯೂಸ್ ಮಾಡ್ತಾಯಿದ್ರು. ಅದಕ್ಕೆ ಅವರಿಗೆ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಇರಲಿಲ್ಲ. ಬಟ್ ಈಗಿನವ್ರು ಯಾರೂ ಅಷ್ಟು ಯೂಸ್ ಮಾಡೋದಿಲ್ಲ. ಸೊ ಈ ರೆಮಿಡಿನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಹಿಮ್ಮಡಿ ಒಡೆಯೋ ಸಮಸ್ಯೆಯಿಂದ ದೂರ ಆಗ್ಬೋದು. ನೋಡಿ, ಇದನ್ನು ನಾವೀಗ ನಮಗೆ ಒಡೆದಿರೋ ಅಂತಹ ಹಿಮ್ಮಡಿಗಳಿಗೆ ಇದನ್ನು ಹಚ್ಕೋಬೇಕು. ಈ ಹರಳೆಣ್ಣೆಲಿ ರೀಸಿನೋಲಿಕ್ ಅನ್ನೋ ಒಂದು ಆಮ್ಲ ಕೂಡ ಇರುತ್ತೆ. ಈ ಆಮ್ಲದಿಂದ ನಮಗೆ ಆಗಿರುವಂತಹ ಊತ ಅಥವಾ ನೋವುಗಳನ್ನು ಕೂಡ ಕಡಿಮೆ ಮಾಡುತ್ತೆ. ಸೊ ಇದು ಅಂತ ಅಲ್ಲ, ನಾವು ಬಾಡಿಗೆ ಹಾಕಿ ಮಸಾಜ್ ಮಾಡೋದ್ರಿಂದನೂ ಕೂಡ ನಮಗೆ ಎಷ್ಟೋ ಪೈನ್ ರಿಲೀಫ್ ಆಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಅರಿಶಿನ ಪುಡಿಲೂ ಅಷ್ಟೇ, ನಮಗೇನಾದರೂ ಇನ್ಫೆಕ್ಷನಿಂದ ಆಗಿರುವಂತಹ ಕೆಲವೊಂದು ಆ ಗಾಯಗಳಿಂದನೂ ಕೂಡ ನಮಗೆ ಮುಕ್ತಿನ ಕೊಡುತ್ತೆ ಅಂತಲೇ ಹೇಳ್ಬೋದು. ಒಂದು ಐದು ನಿಮಿಷ ಈ ರೀತಿಯಾಗಿ ಸ್ಲೋ ಮೋಷನಲ್ಲಿ ಮಸಾಜ್ನ ಮಾಡಬೇಕು. ಇದನ್ನು ನಾವು ರಾತ್ರಿ ಹೊತ್ತು ಮಲಗಬೇಕಾದ್ರೆ ಹಚ್ಕೋಬೇಕು. ಬೆಳಗ್ಗೆ ಎದ್ದು ಇದನ್ನು ವಾಶ್ ಮಾಡಬೇಕು. ಇದನ್ನು ವಾಶ್ ಮಾಡಾದಮೇಲೆ ನಾನು ಇನ್ನೊಂದು ಪ್ರೊಸೀಜರ್ನು ಕೂಡ ಹೇಳಿದ್ದೀನಿ, ಅದನ್ನು ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನು ವೀಕ್ಲಿ ನೀವು ಒಂದು ಎರಡರಿಂದ ಮೂರು ಸತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಒಂದು ಒಡೆದಿರೋ ಹಿಮ್ಮಡಿಗಳು ತುಂಬ ಚೆನ್ನಾಗಿ ಆಗುತ್ತೆ ಆ್ಯಂಡ್ ಪೇಯ್ನ್ ಕೂಡ ರಿಲೀಫ್ ಆಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲೇ ಇರೋ ಅಂತಹ ಒಂದು ಎರಡು ಸಾಮಗ್ರಿನ ಬಳಸ್ಬಿಟ್ಟು ನಮ್ದಿರೋ ಹಿಮ್ಮಡಿಗಳಿಗೆ ಯಾವ ರೀತಿಯಾಗಿ ಸೊಲ್ಯೂಷನ್ ಕಂಡ್ಕೋಬೋದು ಅಂತ ಹೇಳ್ಬಿಟ್ಟು. ಸೊ ಈ ಟಿಪ್ಸ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಯಾಕೆ ಅಂತ ಅಂದರೆ ಹರಳೆಣ್ಣೆ ಮನೇಲಿ ಇದ್ದೇ ಇರುತ್ತೆ ಅಲ್ವಾ. ಸೊ ಈಗಿನ ಒಂದು ಜನ್ರೇಷನ್ ಹೆಂಗಾಗಿದೆ ಅಂತಂದರೆ ಹರಳೆಣ್ಣೆನ ತುಂಬ ಜನ ಯೂಸ್ ಮಾಡಲ್ಲ. ಬಟ್ ಹರಳೆಣ್ಣೆನ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಹಿಂದಿನ ಕಾಲದಲ್ಲೆಲ್ಲ ತುಂಬ ಅಂದರೆ ತುಂಬ ಹರಳೆಣ್ಣೆನ ಯೂಸ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವರು ತುಂಬ ಶಕ್ತಿಯಾಗಿತ್ತು, ಅವ್ರಿಗೆ ತುಂಬ ಹೆಲ್ತ್ ಕೂಡ ಚೆನ್ನಾಗಿರೋದು. ಬಟ್ ಈಗಿನವರೆಲ್ಲ ಹರಳೆಣ್ಣೆ ಸ್ವಲ್ಪ ಜಿಡ್ಡು ಜಾಸ್ತಿ ಇರುತ್ತೆ, ತೊಳಿಲಿಕ್ಕೆಲ್ಲ ಆಗೋದಿಲ್ಲ, ತಲೆಗಾಗಲಿ ಬಾಡಿಗಾಗಲಿ ಹಚ್ಕೊಳ್ಳೋದ್ರಿಂದ ಅದನ್ನು ನೀಟಾಗಿ ನಾವು ತೊಳಿಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹರಳೆಣ್ಣೆನ ಯೂಸ್ ಮಾಡೋದಿಲ್ಲ. ಬಟ್ ಡೆಫಿನೆಟ್ಲಿ ಹರಳೆಣ್ಣೆನ ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಈವನ್ ನಾವು ತಲೆಗೆ ಹಾಕೊಳ್ಳೋದ್ರಿಂದನೂ ಕೂಡ ಬಾಡಿ ತಂಪಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಸಮ್ಮರ್ ಸೀಸನ್ ಅಂತ ಅಲ್ಲ, ಎಲ್ಲ ವಯಸ್ಸು ಸೀಸನಲ್ಲೂ ಅಷ್ಟೇ ಎಕ್ಸೆಸ್ ಆಫ್ ಹೀಟ್ ಅನ್ನೋದು ತುಂಬ ಆಗಿರುತ್ತೆ. ಯಾಕೆ ಅಂತ ಅಂದರೆ ನಾವು ದಿನನಿತ್ಯ ಬಳಸುವಂತಹ ಫುಡ್ಡಿಂದ ನಮಗೆ ಬಾಡಿ ಎಕ್ಸೆಸ್ ಆಫ್ ಹೀಟ್ ಆಗಿರುತ್ತೆ ಅಲ್ವಾ. ಸೊ ಅದಕ್ಕೆ ಆಲ್ಟರ್ನೇಟ್ ಆಗಿ ನಾವು ಬೇರೆ ಯಾವುದೇ ಫುಡ್ಡನ್ನು ತೊಗೊಂಡ್ರೂ ಕೂಡ ಬಾಡಿ ಚೆನ್ನಾಗಿ ಕೂಲ್ ಆಗಬೇಕು ಅಂತಂದರೆ ನಾವು ಹರಳೆಣ್ಣೆನ ಯೂಸ್ ಮಾಡಬೇಕು. ವೀಕ್ಲಿ ಒನ್ ಟೈಮರ್ ಆಯಿತು ನಾವು ತಲೆಗೆ ಹರಳೆಣ್ಣೆ ಹಾಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ದೇಹ ತಂಪಾಗುತ್ತೆ. ಅಲ್ಲದೆ ನಾವು ಬಾಡಿಗೂ ಕೂಡ ಹಚ್ಚಿ ಮಸಾಜ್ ಮಾಡಿ ಫ್ರೆಶ್ ಅಪ್ ಆಗೋದ್ರಿಂದನೂ ಕೂಡ ಖಂಡಿತವಾಗ್ಲೂ ನಮಗೆ ಹೆಲ್ತ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈವನ್ ಮಕ್ಳುಗಳಿಗೂ ಕೂಡ ಹರಳೆಣ್ಣೆ ಹಚ್ಬಿಟ್ಟು ಸ್ನಾನ ಮಾಡಿಸೋದ್ರಿಂದ ಗಟ್ಟಿ ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಒಡೆದಿರೋ ಅಂತಹ ಹಿಮ್ಮಡಿಗಳಿಗೂ ಕೂಡ ಈ ರೀತಿಯಾಗಿ ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಅಲ್ಲದೆ ಇದನ್ನು ನೀವು ಬಿಫೋರ್ ನೈಟಲ್ಲಿ ಅಂದರೆ ಓವರ್ ನೈಟ್ ಕೂಡ ನಮ್ಮ ಕಾಲಲ್ಲಿ ಇರಬೇಕು ಇದು. ಆವಾಗ ನಮ್ಮ ಬಾಡಿಲಲ್ಲಿರುವಂತಹ ಉಷ್ಣಾಂಶ ಎಲ್ಲನೂ ಕೂಡ ತೆಗೆದಾಕತ್ತೆ. ಸೊ ನಾವು ರಾತ್ರಿ ಮಲಗಬೇಕಾದ್ರೆ ಇದನ್ನು ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಡೆದಿರೋ ಅಂತಹ ಹಿಮ್ಮಡಿಗಳಿಂದ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಹಚ್ಕೊಂಡ್ಮೇಲೆ ನಾವು ಬೆಳಗ್ಗೆ ಎದ್ದು ಏನದನ್ನು ಕ್ಲೀನ್ ಮಾಡ್ಕೋತೀವಲ್ಲ ನೋಡಿ, ಅದನ್ನೆಲ್ಲ ನೀಟಾಗಿ ತೊಳ್ಕೊಬೇಕು. ಸೊ ತೊಳೆದ ಆದಮೇಲೆ ನಾವು ಬೋರೋ ಪ್ಲಸ್ ಬರುತ್ತಲ್ಲ ನೋಡಿ, ಅದನ್ನು ಅಪ್ಲೈ ಮಾಡಬೇಕು, ಓಕೆನಾ. ಅದನ್ನು ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಒಂದು ಮೂರಿಂದ ನಾಲ್ಕು ನಿಮಿಷ ಅದನ್ನು ನೀಟಾಗಿ ಉಜ್ಜಬೇಕು. ಅಂದರೆ ಏನು ಒಡೆದಿರೋ ಅಂತಹ ಹಿಮ್ಮಡಿ ಜಾಗದಲ್ಲಿ ನಾವು ನೀಟಾಗಿ ಉಜ್ಜಿ ಮಸಾಜ್ ಮಾಡೋದ್ರಿಂದ ಖಂಡಿತವಾಗ್ಲೂ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ನೀವು ಒಂದೇ ಒಂದು ದಿನ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಗೊತ್ತಾಗುತ್ತೆ ಒಂದು ದಿನದಲ್ಲೇ ಯಾವ ರೀತಿ ರಿಸಲ್ಟ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಆ್ಯಂಡ್ ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತಂದರೆ ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ವಿಡಿಯೋನು ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ನನಗೆ ಸಪೋರ್ಟ್ ಮಾಡೋದ್ರಿಂದ ನನಗೂ ಸ್ವಲ್ಪ ಮೋಟಿವೇಟ್ ಸಿಕ್ದಂಗೆ ಆಗುತ್ತೆ, ಇನ್ನು ಸ್ವಲ್ಪ ವೀಡಿಯೋ ಮಾಡೋಕ್ಕೂ ಕೂಡ ನನಗೆ ಖುಷಿ ಆಗುತ್ತೆ ಅಂತ ಹೇಳ್ತಾ ಇನ್ನೊಂದು ಹೊಸ ವೀಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.